Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ಜೂನ್ ಹನ್ನೊಂದನೇ ತಾರೀಕು ಅಂದರೆ ಈ ದಿನ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯ ಈ ಹುಣ್ಣಿಮೆನ ಜ್ಯೇಷ್ಠ ಹುಣ್ಣಿಮೆ ಅಂತ ಕರೀತಾರೆ, ಭೂಮಿ ಹುಣ್ಣಿಮೆ ಅಂತ ಕರೀತಾರೆ, ಕಾರ ಹುಣ್ಣಿಮೆ ಅಂತ ಕರೀತಾರೆ. ಅದ್ಭುತವಾದಂತಹ ದಿನ ಈ ದಿನ. ಮಾಡಿಕೊಳ್ಳುವಂತಹ ಒಂದು ಅದ್ಭುತ ಪರಿಹಾರವನ್ನು ತಿಳಿಸಿಕೊಡ್ತೀನಿ ಸ್ನೇಹಿತರೆ. ರಹಸ್ಯ ಪರಿವಾರ ಶಾಸ್ತ್ರದಲ್ಲಿ, ಅಂದರೆ ರಹಸ್ಯವಾದ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥ ಆಲದ ಮರದ ಬೇರಿನ ಪರಿಹಾರ. ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತದೆ. ಭೂಮಿ ಯೋಗ, ಭೂ ಖರೀದಿ ಮಾಡಬೇಕು ಅಂದರೆ ಭೂ ಖರೀದಿ ಆಗುತ್ತೆ. ಅಥವಾ ಯಾರಿಗಾದರೂ ಸಾಲವನ್ನು ಮರುಪಾವತಿ ಮಾಡಬೇಕು ಅಂದರೆ ಸಾಲವನ್ನು ತೀರಿಸಿಕೊಳ್ತೀರಾ. ಅಥವಾ ಯಾರಾದರೂ ನಿಮಗೆ ಹಣವನ್ನು ಕೊಡಬೇಕು ಅಂತಂದರೆ, ಹಣ ಹಿಂದಿರುಗಬೇಕು ಅಂತ ಹೇಳಿದರೆ ಈ ಹಣ ಕೂಡ ನಿಮಗೆ ಹಿಂದಿರುಗುತ್ತೆ. ಒಟ್ಟಾರೆಯಾಗಿ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡುವಂತಹ ಅದ್ಭುತವಾದಂತಹ ಒಂದು ಪರಿಹಾರ. ಈ ಒಂದು ಪರಿಹಾರವನ್ನು ನೀವು ರಾಹುಗಾಲದಲ್ಲಿ ಮಾಡಿಕೊಳ್ಳಬೇಕು. ನಿಮಗೆ ಬುಧವಾರ ಅಂದರೆ ಈ ದಿನ ಹನ್ನೆರಡು ಹದಿನೆಂಟರಿಂದ ಒಂದು ಐವತ್ನಾಲ್ಕರಲ್ಲಿ ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕು. ಈ ಸಮಯದಲ್ಲಿ ಅಷ್ಟರ ಒಳಗಡೆ ನೀವು ಪರಿಹಾರವನ್ನು ಮಾಡಿಕೊಳ್ಳಬೇಕು. ಅದು ಹುಣ್ಣಿಮೆ ದಿನ. ಈ ಒಂದು ಭೂಮಿ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ದಿನ ಈ ಸಮಯದಲ್ಲಿ ನೀವು ಈ ಒಂದು ಪರಿಹಾರವನ್ನು ಮಾಡಿದ್ರಿ ಅಂದರೆ ನಾನು ತಿಳಿಸಿಕೊಟ್ಟಂತಹ ಎಲ್ಲ ಯೋಗಗಳು ಕೂಡ ನಿಮಗೆ ಲಭಿಸುತ್ತದೆ. ಅತ್ಯಂತ ಅದ್ಭುತವಾದಂತಹ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವ ಪರಿಹಾರ ನೂರಕ್ಕೆ ನೂರರಷ್ಟು ನಿಮಗೆ ಫಲಿತಾಂಶವನ್ನು ಕೊಡುತ್ತೆ. ಪ್ರತಿ ಮನುಷ್ಯನ ಜೀವನದಲ್ಲಿ ಒಂದೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಕೆಲವರಿಗೆ ಸಾಲಗಳಿರುತ್ತೆ. ನಾನು ಭೂಮಿ ಯೋಗ ಮ ಬರಬೇಕು, ಭೂಮಿ ಖರೀದಿ ಮಾಡ್ಕೋಬೇಕು, ಮನೆಯನ್ನು ಕಟ್ಕೊಳ್ಬೇಕು, ಜಮೀನನ್ನು ಕಂಡ್ಕೊಳ್ಬೇಕು, ಮಕ್ಕಳ ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿಸಬೇಕು, ವಿದೇಶ ಪ್ರಯಾಣ ಮಾಡಬೇಕು, ಮಕ್ಕಳಿಗೆ ಜಾಬ್ ಆಗಬೇಕು, ಅನಾರೋಗ್ಯ ಸಮಸ್ಯೆಗಳು ದೂರ ಆಗಬೇಕು, ಕುಟುಂಬದಲ್ಲಿ ಒಳ್ಳೆಯದಾಗಬೇಕು, ಮದುವೆ ಯೋಗ ಬರಬೇಕು, ಮಕ್ಕಳ ಸಂತಾನ ಯೋಗ ಬರಬೇಕು, ಹೀಗೆ ನಾನಾ ರೀತಿಯ ನಿತ್ಯ ಜೀವನದಲ್ಲಿ ಇಷ್ಟಾರ್ಥಗಳು ಇದ್ದೇ ಇರುತ್ತೆ. ಪ್ರತಿ ಮನುಷ್ಯನಲ್ಲೂ ಆಸೆ ಕನಸುಗಳು ಇದ್ದೇ ಇರುತ್ತೆ. ಇಂತಹ ಆಸೆ ಕನಸುಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಇಂತಹ ದಿನಗಳಲ್ಲಿ ಈ ಒಂದು ಪೌರ್ಣಮಿಯ ದಿನ ಅದ್ಭುತವಾಗಿ ನಿಮಗೆ ಸಿದ್ಧಿಸುವಂತಹ ಈ ಒಂದು ದಿನ ನೀವು ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ ಸ್ನೇಹಿತರೆ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ನಿಮ್ಮ ಜೀವನವೇ ಬದಲಾಗುತ್ತಾ ಹೋಗುತ್ತೆ. ಇಷ್ಟಾರ್ಥಗಳೆಲ್ಲ ಅತಿ ಶೀಘ್ರದಲ್ಲಿ ನಿಮಗೆ ಲಭಿಸ್ತಾ ಹೋಗುತ್ತೆ. ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಅಷ್ಟೈಶ್ವರ್ಯ ಯೋಗ ನಿಮಗೆ ಲಭಿಸುತ್ತೆ. ಸ್ನೇಹಿತರೆ, ಈ ಕಾರ ಹುಣ್ಣಿಮೆ ಇರೋದ್ರಿಂದ ಈ ದಿನ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ನೀವು ಮಾಡಬೇಕಾಗಿರೋದು ಇಷ್ಟೇ. ಇದನ್ನು ಶೀಘ್ರವಾಗಿ ಎದ್ದೇಳಿ. ಈ ದಿನ ಶೀಘ್ರವಾಗಿ ಎದ್ದೇಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸಿಕೊಳ್ಳಿ. ಮನೆಗೆ ಸ್ವಲ್ಪ ಅರಿಶಿಣ, ಕಲ್ಲುಪ್ಪು, ನೀರನ್ನು ಹಾಕಿಕೊಂಡು ನೆಲವನ್ನು ಒರೆಸಿಕೊಳ್ಳಿ. ಹೊಸ್ತಲಿಗೆ ತಪ್ಪದೆ ಪೂಜೆಯನ್ನು ಮಾಡಿಕೊಳ್ಳಿ. ಸೂರ್ಯೋದಯಕ್ಕೆ ಮುನ್ನ ಹೊಸ್ತಲಿಗೆ ಅರಿಶಿಣ ಕುಂಕುಮವನ್ನೆಲ್ಲ ಇಟ್ಟು, ರಂಗೋಲಿಯನ್ನು ಇಟ್ಟು, ಸ್ನಾನಾದಿಗಳನ್ನು ಮುಗಿಸಿಕೊಂಡು ದೇವರಿಗೆ ದೀಪವನ್ನು ಹಚ್ಚಿ ನೀವು ಮಾಡಿಕೊಳ್ಳಬೇಕಾಗುತ್ತೆ. ದೀಪಾರಾಧನೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮಿಯನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ನಿಮ್ಮ ಒಂದು ಕರ್ಮಗಳೆಲ್ಲವೂ ಕೂಡ, ಅಂದರೆ ನಿಮ್ಮ ಒಂದು ದಾರಿದ್ರ್ಯಗಳು, ನಿಮ್ಮ ಕಷ್ಟಗಳು ಎಲ್ಲ ನಿವಾರಣೆ ಆಗುತ್ತೆ. ಅದ್ಭುತವಾಗಿ ಜೀವನ ಬದಲಾಗುತ್ತೆ, ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಸುತ್ತೆ. ಈ ದಿನ ಲಕ್ಷ್ಮಿಗೆ ಅಂದರೆ ಅಮಾವಾಸ್ಯೆ ಪೌರ್ಣಮಿ ಪ್ರೀತಿಕರವಾದಂತಹ ಬುಧವಾರದ ದಿನ. ಈ ದಿನ ಒಂದು ನಿಮಗೆ ಪೌರ್ಣಮಿ ಬರೋದ್ರಿಂದ ಬಂದಿರೋದ್ರಿಂದ ನಾನು ತಿಳಿಸಿಕೊಡುವ ಈ ಅದ್ಭುತ ಪರಿಹಾರವನ್ನು ನೀವು ಮಾಡಿಕೊಳ್ಳಬೇಕು. ಇದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಬಿಳಿ ಸಾಸಿವೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಬಿಳಿ ಸಾಸಿವೆ. ಅಂದರೆ ಇದು ಪೂಜಾ ಸ್ಟೋರ್ಗಳಲ್ಲಿ ನಿಮಗೆ ಸಿಗುತ್ತೆ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಬಿಳಿ ಸಾಸಿವೆ ಬೇಕು ಅಂದರೆ ಇದು ಕೊಡ್ತಾರೆ. ದೃಷ್ಟಿ ಕೂಡ ತಕ್ಕೋಬೋದು ಇದರಿಂದ. ಈ ಬಿಳಿ ಸಾಸಿವೆಯನ್ನು ತಗೊಳ್ಳಿ. ಮತ್ತು ಬಿಳಿ ಸಾಸಿವೆ ಮತ್ತು ಬಿಳಿ ಸಾಸಿವೆಯಿಂದ ಈ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಪೌರ್ಣಮಿ ದಿನ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಒಂದು ಬಿಳಿ ಬಣ್ಣದ ಬಟ್ಟೆಯಲ್ಲಿ, ಅಂದರೆ ಕಾಟನ್ ಬಟ್ಟೆ ಇರುತ್ತಲ್ಲ, ಅದನ್ನು ತಗೋಬೇಕಾಗುತ್ತೆ. ಕಾಟನ್ ಬಟ್ಟೆ ತಗೋಬೇಕು, ಪಾಲಿಸ್ಟರ್ ಆಗಲಿ ಯಾವುದು ಬೇರೆ ತಗೋಬೇಡಿ. ಕಾ ಈ ಥರ ಕಾಟನ್ ಬಟ್ಟೆ ತಗೊಳ್ಳಿ. ಬಿಳಿ ಸಾಸಿವೆಯನ್ನು ನೀವು ಕಟ್ಟಿಕೊಳ್ಳಬೇಕಾಗುತ್ತೆ. ಈ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಬಿಳಿ ಸಾಸಿವೆಯನ್ನು ಕಟ್ಟಿಕೊಂಡು ಅದರ ಜೊತೆಗೆ ಸ್ವಲ್ಪ ಸಕ್ಕರೆ, ಅಂದರೆ ಸಕ್ಕರೆಯನ್ನು ಕೂಡ ತೆಗೆದುಕೊಳ್ಳಬೇಕಾಗುತ್ತೆ. ಮೂರು ಥರದ ದಾರ ನಿಮಗೆ, ಸಕ್ಕರೆ ಅಂದರೆ ಮನೆಯಲ್ಲೇ ಇರುತ್ತೆ, ಹಾಗಾಗಿ ನಾವೇನು ಹೊರಗಡೆಯಿಂದ ತರೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಮೂರು ಥರದ ದಾರ, ಇದು ಕೂಡ ಪೂಜಾ ಸ್ಟೋರ್ಗಳಲ್ಲಿ ನಿಮಗೆ ಸಿಗುತ್ತೆ. ಈ ಕೆಂಪು ಮತ್ತು ಹಳದಿ, ಕಪ್ಪು ಇರುತ್ತೆ, ಇಲ್ಲ ಹಸಿರು ಕಲರ್ ಇರುತ್ತೆ. ಮೂರು ಕಲರ್ದು ಮಿಕ್ಸ್ ದಾರ ಸಿಗುತ್ತೆ. ಅದು ಕೂಡ ಪೂಜಾ ಸ್ಟೋರ್ಗಳಲ್ಲಿ ಮೂರು ಕಲರ್ ದಾರ ಕೊಡಿ ಅಂದರೆ ಕೊಡ್ತಾರೆ. ಈ ಮೂರು ಥರದ ದಾರ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಮೂರು ಬಣ್ಣದಲ್ಲಿ ಇರುತ್ತೆ, ಕಪ್ಪು, ಬಿಳಿ, ಕ ಕೆಂಪು, ಇಲ್ಲ ಹಸಿರು ಕೂಡ ಇರುತ್ತೆ. ಯಾವುದಾದ್ರೂ ಮೂರು ಕಲರ್ ದಾರ ತಗೊಳ್ಳಿ. ಈ ಮೂರು ಬಣ್ಣದ ದಾರ ಸಿಗುತ್ತೆ. ಈ ಮೂರು ಬಣ್ಣದ ದಾರವನ್ನು ತೆಗೆದುಕೊಳ್ಳಬೇಕು. ಒಂದು ಮರದ ಬುಡಕ್ಕೆ ಕಟ್ ಕಟ್ಟು ಆಗುವಷ್ಟು, ಅಂದರೆ ಬೇರಿಗೆ ಕಟ್ಟ ಕಟ್ಟಕ್ಕೆ ಆಗುವಷ್ಟು ನಿಮಗೆ ದಾರವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಹೇಳಿದ್ನಲ್ಲ, ಆಲದ ಮರ, ಸ್ವಲ್ಪ ಸಕ್ಕರೆ, ಹಾಗೆ ಅದರ ಜೊತೆಗೆ ಒಂದು ಬಿಳಿ ಬಣ್ಣದಲ್ಲಿ ಸ್ವಲ್ಪ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಸ್ವಲ್ಪ ಬಿಳಿ ಸಾಸಿವೆ, ಬಿಳಿ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಲಭಿಸುತ್ತೆ. ಇಪ್ಪತ್ತು ರೂಪಾಯಿ ಬಿಳಿ ಸಾಸಿವೆ ಕೊಡಿ ಅಂದರೆ ಕೊಡ್ತಾರೆ. ಒಂದು ಸ್ಪೂನಷ್ಟು ಮಾತ್ರ ಇದಕ್ಕೆ ಬಳಸ್ಕೋಬೇಕಾಗುತ್ತೆ. ಬಿಳಿ ಬಣ್ಣದ ಬಟ್ಟೆಗೆ ಒಂದು ಸ್ಪೂನಷ್ಟು ನೀವು ಬಿಳಿ ಸಾಸಿವೆ ಗಂಟನ್ನು ಹಾಕಿ, ಅನಂತರ ಈ ಮೂರು ಥರದ ದಾರ, ಸಕ್ಕರೆ ಇದನ್ನು ತೆಗೆದುಕೊಂಡು ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಏನಿದೆ ನೋಡಿ ಸ್ನೇಹಿತರೆ, ರಾಹುಕಾಲ ಪ್ರಾರಂಭ. ಈ ಸಮಯದಲ್ಲಿ ಒಂದು ಐವತ್ನಾಲ್ಕು ಈ ಸಮಯದಲ್ಲಿ ಆಲದ ಮರದ ಬುಡಕ್ಕೆ, ಇಂದು ಬುಧವಾರ ಹನ್ನೆರಡು ಗಂಟೆಗೆ ಹೇಳ್ತಾ ಇರೋದು, ಹನ್ನೆರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ. ಇವತ್ತೇ ಪೌರ್ಣಮಿ ಇರೋದ್ರಿಂದ ಇವತ್ತೇ ಈ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಮಧ್ಯಾಹ್ನ ಒಂದು ಐವತ್ನಾಲ್ಕರ ಸಮಯದಲ್ಲಿ ಆಲದ ಮರದ ಬುಡದಲ್ಲಿ ಎಚ್ಚರಿಕೆಯಿಂದ ಹೋಗಿ ನಿಮ್ಮ ಹತ್ತಿರದಲ್ಲಿ ಜನಸಂದಣಿ ಇರುವಂಥ ಜಾಗದಲ್ಲಿ ಎಲ್ಲರೂ ಹೋಗಿ ನೀವು ನೋಡ್ಕೊಂಡಿರಿ. ಜನ ಇರಬಾರ್ದು. ಫಸ್ಟೇ ಆಲದ ಮರದ ಅಂದರೆ ಒಂದು ಊರಲ್ಲಿ ಆಲದ ಮರ ಇದ್ದೇ ಇರುತ್ತೆ. ಆ ಬುಡದಲ್ಲಿ ನೀವು ಹೋಗಿ ಅದರ ಬುಡಕ್ಕೆ ಕಟ್ಟಿಬಿಡಿ. ಏನು ಕಟ್ಟಬೇಕು? ಫಸ್ಟು ನೀವು ದಾರವನ್ನು ಕಟ್ಟಬೇಕು. ದಾರ ಅಂದರೆ ಈ ಕೆಂಪು ಬಣ್ಣದ ದಾರ. ಈ ನನ್ನ ಕಷ್ಟಗಳನ್ನು ದೂರ ಮಾಡು, ಇಷ್ಟಾರ್ಥಗಳನ್ನು ಸಿದ್ಧಿಸು, ನೆಮ್ಮದಿಯುತವಾದ ಜೀವನವನ್ನು ಕೊಡು, ನನಗೆ ಭೂಮಿ ಬೇಕು, ಮನೆ ಬೇಕು, ಅಥವಾ ಏನು ಬೇಕು, ನಿಮ್ಮ ಮಗನಿಗೆ ವಿದ್ಯಾಭ್ಯಾಸ ಬೇಕು, ವಿವಾಹ ಯೋಗ ಮತ್ತು ಉಪಯೋಗ ಬರಬೇಕು, ಈ ರೀತಿ ಹೇಳಿ ಈ ಬಿಳಿ ಸಾಸಿವೆಯನ್ನು ನೀವು ಕಟ್ಟಿಬಿಡಿ. ಅನಂತರವಾಗಿ ಬಿಳಿ ಸಾಸಿವೆಯನ್ನು ಕಟ್ಟಿ ಫಸ್ಟು ದಾರವನ್ನು ಕಟ್ಟಿ, ಅನಂತರ ಬಿಳಿ ಸಾಸಿವೆಯನ್ನು ಕಟ್ಟಿ, ಅನಂತರ ಈ ಸಾಸಿವೆ ಬಿಳಿ ಇರುತ್ತೆ ಇರುತ್ತಲ್ಲ ಅಲ್ಲಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ. ಅಲ್ಲಿ ಆಲದ ಮರದ ಬುಡದಲ್ಲಿ ಸಾಕಷ್ಟು ಪ್ರಾಣಿ ಪಕ್ಷಿಗಳು ಇರುವೆಗಳು ವಾಸವಾಗಿರುತ್ತವೆ. ಒಂದು ಸ್ಪೂನಷ್ಟು ಅಥವಾ ಒಂದು ಬಟ್ಟಲಷ್ಟು ನೀವು ಸಕ್ಕರೆಯನ್ನು ತೆಗೆದುಕೊಂಡು ಅಲ್ಲಿ ಹಾಕೋದ್ರಿಂದ ಸಾಕಷ್ಟು ಜೀವಿಗಳು ಆಹಾರವಾಗಿ ಸೇವಿಸುತ್ತವೆ. ಇದರಿಂದ ನಿಮಗೆ ಬಂದಿರುವಂಥ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ನೀವು ಅಂದುಕೊಂಡಿದ್ದ ಕಾರ್ಯಗಳು ನೆರವೇರುತ್ತೆ, ಶೀಘ್ರದಲ್ಲಿ ನೆರವೇರುತ್ತೆ ಅಂತ ನಮಗೆ ಪರಿಹಾರ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಈ ಒಂದು ಪೌರ್ಣಮಿಯ ದಿನ ವಿಶೇಷವಾಗಿ ಈ ಸಮಯದಲ್ಲಿ ಮಾಡಿಕೊಳ್ಳುವಂತಹ ಈ ಅದ್ಭುತ ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ನೀವು ಆಶ್ಚರ್ಯ ಪಡೋದ್ರಲ್ಲಿ ನೀವು ಡೌಟೇ ಇಲ್ಲ ಅಂತ ಹೇಳಬಹುದು. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಏನಾದರೂ ಒಂದು ನಮ್ಮ ಕೆಲಸ ಆಗಬೇಕು ಅಂತಂದಾಗ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಕೆಲವೊಂದು ಪರಿಹಾರಗಳು ನಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಕೊಡ್ತವೆ. ಆದ್ದರಿಂದ ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳುವುದಕ್ಕೆ ನಾವು ಭಯ ಪಡ್ತೀವಿ, ಅಯ್ಯೋ ಏನೋ ಎಂತೋ ಅಂತ. ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ನಿಮಗೆ ಆಗುವಂಥ ಪರಿಹಾರ ಆಲದ ಮರ ಎಲ್ಲಿದೆ ಏನಿದೆ ಅಂತ ಸ್ವಲ್ಪ ನೀವು ನೋಡಿ ಇಟ್ಕೊಂಡ್ಬಿಟ್ರೆ ಅಂದರೆ ಪೌರ್ಣಮಿಯ ದಿನ ನೀವು ಮಧ್ಯಾಹ್ನ ಈ ಸಮಯದಲ್ಲಿ ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ಫಲಿಸುತ್ತೆ. ಅದರಲ್ಲೂ ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ನಾವು ಮಾಡುವಂತಹ ಯಾವುದೇ ಒಂದು ಪರಿಹಾರಗಳು ಕೂಡ ನೂರಕ್ಕೆ ನೂರರಷ್ಟು ಫಲಿತಾಂಶಗಳನ್ನು ಕೊಡುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡ ನಂತರ ಅಲ್ಲಿ ಆಲದ ಮರಕ್ಕೆ ನಮಸ್ಕರಿಸಿಕೊಂಡು ನನ್ನ ಈ ಕಾರ್ಯ ಶೀಘ್ರವಾಗಿ ಆಗುವಂತೆ ಮಾಡಪ್ಪ ಅಂತ ಬೇಡಿಕೊಂಡು ಆಲದ ಮರದ ಬುಡಕ್ಕೆ ನೀವು ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದು ನಮಸ್ಕಾರ ಮಾಡಿಕೊಂಡು ಮನೆಗೆ ಬನ್ನಿ. ಯಾಕಂದರೆ ಆಲದ ಮರದ ಬುಡದಲ್ಲಿ ಆಲದ ಮರದಲ್ಲಿ ಮಹಾವಿಷ್ಣು, ಮಹೇಶ್ವರ ಮತ್ತು ಬ್ರಹ್ಮ ಮೂರು ಕೂಡ ನೆಲೆಸಿರ್ತಾರೆ. ಹಾಗಾಗಿ ಈ ಮರದಲ್ಲಿ ಮೂರು ದೇವತೆಗಳು ಇರೋದ್ರಿಂದ ಖಂಡಿತ ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಮತ್ತು ಬುಡಕ್ಕೆ ನಮಸ್ಕಾರ ಮಾಡಿಕೊಂಡು ಬಂದ ನಂತರ ಸಾಯಂಕಾಲದ ಪ್ರಕಾರ ದೇವರಿಗೆ ದೀಪಾರಾಧನೆಯನ್ನು ಮಾಡಿ ಮತ್ತೊಮ್ಮೆ ಬೇಡಿಕೊಳ್ಳಿ, ಇಟ್ಕೊಳ್ಳಿ. ಮಹಾಲಕ್ಷ್ಮಿ ಬೇಡಿಕೆಯನ್ನು ಇಟ್ಕೊಂಡು ನನಗೆ ಅಂತ ಅಂದುಕೊಂಡಿದ್ದ ಕೆಲಸಗಳಾಗುವಂತೆ ಮಾಡು ತಾಯಿ, ಇವತ್ತು ಮಾಡಿರುವ ಪರಿಹಾರಗಳು ನೆರವೇರುವಂತೆ ಮಾಡು ತಾಯಿ, ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡು ತಾಯಿ ಅಂತ ಮಹಾಲಕ್ಷ್ಮಿಗೆ ನೀವು ಹೇಳಿ ಬಿಟ್ಟು ಬೇಡಿಕೊಂಡು ಅನಂತರ ಪೌರ್ಣಮಿಯ ದಿನ ಚಂದ್ರ ಗೋಚಾರ ಆಗುವಂಥ ಸಂದರ್ಭದಲ್ಲಿ ಚಂದ್ರನಿಗೆ ನೀವು ಒಂದು ನಮಸ್ಕಾರವನ್ನು ಮಾಡಿಕೊಳ್ಳಬೇಕಾಗುತ್ತೆ.
ಇದನ್ನು ಅಂದುಕೊಂಡಂತೆ ಏನಿದೆ, ನೀವು ಅಲ್ಲಿ ಒಂದು ಸಲ ಬೇಡಿಕೊಂಡು ಕಟ್ಟಿಕೊಂಡು ಬಂದಾದ ಮೇಲೆ ಮತ್ತೆ ಸಾಯಂಕಾಲ ದೀಪಾರಾಧನೆ ಮಾಡಿ ಮನೆಯಲ್ಲಿ ಒಂದು ಸತಿ ನೀವು ಆ ಸಮಯದಲ್ಲಿ ಸಾಯಂಕಾಲ ಆರು ಗಂಟೆ ಸಮಯದಲ್ಲಿ ಮತ್ತೊಮ್ಮೆ ಬೇಡಿಕೊಂಡು ಮತ್ತೆ ಚಂದ್ರನ ದರ್ಶನ ಆದ ನಂತರ ಚಂದ್ರನಿಗೆ ನಮಸ್ಕರಿಸಿಕೊಂಡು ಚಂದ್ರನ ಹತ್ರನೂ ಕೂಡ ಸೇಮ್ ಏನೇ ಕೇಳ್ಕೊಂಡಿದ್ರಿ ಅದನ್ನು ನೀವು ಕೇಳ್ಕೊಂಡು ಇದನ್ನು ಪರಿಹಾರ ಮಾಡಿಕೊಳ್ಳುವಂಥದ್ದು. ಇದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ. ಈ ರೀತಿಯಾಗಿ ನೀವು ಮಾಡಿಕೊಂಡು ನೋಡಿ, ಖಂಡಿತ ನೂರಕ್ಕೆ ನೂರರಷ್ಟು ನಿಮಗೆ ಫಲಿತಾಂಶವನ್ನು ನೋಡೇ ನೋಡ್ತೀರಾ. ಈ ಫಲಿತಾಂಶವನ್ನು ನೋಡಿ ನೀವು ಆಶ್ಚರ್ಯ ಪಡೋದ್ರಲ್ಲಿ ಡೌಟ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುವಂಥ ಪರಿಹಾರ. ಇದನ್ನು ನೀವು ಈ ಪೌರ್ಣಮಿಯಲ್ಲಿ ಮಾಡ್ಕೊಳ್ಬಹುದು, ಮತ್ತು ಮುಂದಿನ ಪೌರ್ಣಮಿಯಲ್ಲಿ ಮಾಡ್ಕೋಬಹುದು. ಈ ಪೌರ್ಣಮಿ ಬುಧವಾರ ದಿನ ಬಂದಿದೆ, ಅದರಲ್ಲೂ ಕಾರ ಹುಣ್ಣಿಮೆ ಬಂದಿರೋದ್ರಿಂದ ವಿಶೇಷವಾದಂಥ ಹುಣ್ಣಿಮೆ ಈ ದಿನ ನೀವು ಮಾಡಿಕೊಳ್ಳೋದ್ರಿಂದ ಈ ಹುಣ್ಣಿ ಹುಣ್ಣಿಮೆ ವಿಶೇಷತೆ ಇರೋದ್ರಿಂದ ತಪ್ಪದೇ ಮಾಡಿಕೊಳ್ಳಿ. ಎಲ್ಲ ವಸ್ತುಗಳು ಮುಂಚಿತವಾಗಿ ರೆಡಿ ಮಾಡಿ ಇಟ್ಕೊಂಡು ಈ ದಿನ ನೀವು ಹೋಗಿ ಪರಿಹಾರವನ್ನು ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಕಷ್ಟಗಳು ದೂರ ಮಾಡಿಕೊಂಡು ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಂಡು ನೆಮ್ಮದಿ ನೆಮ್ಮದಿಯುತವಾದಂಥ ಜೀವನವನ್ನು ಸಾಗಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಈ ಪರಿಹಾರದಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಕಮೆಂಟ್ ಮಾಡಿ, ಇಲ್ಲ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಮಹಾಲಕ್ಷ್ಮಿಯ ಅನುಗ್ರಹ ಆಗಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಇವತ್ತು ಕಾರ ಹುಣ್ಣಿಮೆ ಇರೋದ್ರಿಂದ ಈ ಚಿಕ್ಕ ಒಂದು ಪರಿಹಾರವನ್ನು ಮಾಡಿಕೊಂಡು ನೋಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿದ್ರೂ ಅದೆಲ್ಲ ಪರಿಹಾರ ಆಗಿ ಪರಿಹ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ಓಕೆ, ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, bye all friends.